ನಮಸ್ಕಾರ ಎಲ್ಲರಿಗೂ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಇನ್ನಷ್ಟು ಜನಕ್ಕೆ ವಿಡಿಯೋನ ರೀಚ್ ಮಾಡಿಸಿ. ಇವತ್ತಿನ ಸಂಭ್ರಮ ತುಳಸಿ ಹಬ್ಬದ್ದು. 2 ದಿನ ತಡವಾಗಿದ್ರು ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೇಗಿತ್ತು ಪ್ರಿಪೇರ್, ಹೇಗೆ ಪೂಜೆಯ ತಯಾರಿಯನ್ನು ಮಾಡ್ಕೊಂಡ್ವಿ ಅನ್ನೋ ಪುಟ್ಟ ವಿಡಿಯೋವನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾವು ನಮ್ಮ ಮನೆ ಹತ್ರ ಅಷ್ಟೊಂದು ತುಳಸಿಯನ್ನು ಆರಾಧನೆ ಮಾಡೋಷ್ಟು ಜಾಗ ಇಲ್ದಿರೋ ಕಾರಣ ಒಂದು ರೂಮ್ನನ್ನು ಸ್ವಚ್ಛ ಮಾಡಿ ಅಲ್ಲಿ ಕ್ಲೀನಾಗಿ ಎಲ್ಲ ಒರೆಸಿ ಗುಡಿಸಿ ತಳಿರು ತೋರಣಗಳನ್ನು ಹಾಕ್ಕೊಂಡು ಬ್ಯಾಕ್ ಡ್ರಾಪ್ ರೆಡಿ ಮಾಡಿಕೊಂಡು ಹಾಗೆ ತೋರಣಗಳ ಜೊತೆಗೆ ನೆಲವನ್ನೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ನಂತರ ರಂಗೋಲಿಯನ್ನು ಹಾಕ್ಕೊಂಡು ತುಳಸಿ ದೇವಿಯನ್ನು ಆಹ್ವಾನ ಮಾಡ್ಕೋತೀವಿ. ಇವತ್ತು ನನ್ನ ಮಗ ಅಂತೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾನೆ. ಹಾಗೆ ಅವನಿಗೆ ಲಕ್ಷ್ಮೀ ಹಬ್ಬಗಳು, ಈ ಥರ ದೇವರನ್ನು ಕೂರಿಸಿ ಆರಾಧನೆ ಮಾಡುವಂಥ ಹಬ್ಬಗಳಂದರೆ ತುಂಬ ಇಷ್ಟ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ. ಆ್ಯಕ್ಚುಲಿ ಅವನೇ ನನಗೆ ಮನೆ ಕ್ಲೀನ್ ಮಾಡಿಕೊಟ್ಟ, ಒರೆಸ್ಕೊಟ್ಟ ಫಸ್ಟ್ ರೌಂಡ್ ಅಂತಲೇ ಹೇಳ್ಬೋದು. ರಂಗೋಲಿಯನ್ನು ಬಿಟ್ಟು ತುಳಸಿಯ ಕಟ್ಟೆಯನ್ನು ಇಡೋದು ವಾಡಿಕೆ, ನಂಬಿಕೆ, ಪ್ರತೀತಿ. ರಂಗೋಲಿ ಮೇಲೆ ತುಳಸಿಯ ಪೀಠವನ್ನು ಇಡ್ತೀವಿ ಅಂತ ಹೇಳ್ಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹಕ್ಕೆ ವಿಶೇಷವಾದ ಪವಿತ್ರವಾದ ಮಹತ್ವವನ್ನು ಹೊಂದಿದೆ. ಈ ಶುಭ ದಿನದಂದು ಭಗವಾನ್ ಸಾಲಿಗ್ರಾಮ ವಿಷ್ಣುವಿನ ಅವತಾರ ಮತ್ತು ತುಳಸಿಯಾಗಿ ವೃಂದಾದೇವಿಯ ವಿವಾಹ ವಾರ್ಷಿಕೋತ್ಸವವನ್ನ ಆಚರಿಸ್ತೀವಿ. ತುಳಸಿಯನ್ನ ಲಕ್ಷ್ಮೀ ದೇವಿಯ ಅವತಾರ ಅಂತ ಕೂಡ ಪರಿಗಣಿಸಲಾಗುತ್ತೆ. ಲಕ್ಷ್ಮಿ ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯನ್ನ ಈ ದೇವತೆ ನಮಗೆ ಕೊಡ್ತಾಳೆ ಅಂತ ಹೇಳ್ಬೋದು. ಹಾಗೆ ಮಣೆಯನ್ನ ರಂಗೋಲಿಯ ಮೇಲ್ಭಾಗದಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೈಟ್ ಬರಲಿ ಅಂತ 2 ಮಣೆಗಳನ್ನು ಇಟ್ಕೊಂಡಿದ್ದೀನಿ. ತುಳಸಿಯನ್ನ ಪೂಜಿಸೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅನ್ನೋದು ಕೂಡ ಒಂದು ನಂಬಿಕೆ ಅಂತ ಹೇಳ್ಬೋದು. ತುಳಸಿ ದೇವಿಗೆ ಬೆಟ್ಟದ ನಲ್ಲಿಕಾಯಿಗಳ ದೀಪಾರಾಧನೆಯನ್ನ ಯಾಕೆ ಮಾಡ್ತಾರೆ ಅಂತ ಕೂಡ ಹೇಳ್ತೀನಿ. ನಲ್ಲಿ ಅಂತ ಅಂದ್ರೆ ಧಾತ್ರಿ, ಇದು ನಾರಾಯಣನ ಸ್ವರೂಪ, ಹಾಗೆ ಸಾಲಿಗ್ರಾಮನ ಸ್ವರೂಪ. ಸಾಲಿಗ್ರಾಮ ಅಂತಂದ್ರೆ ಮಹಾವಿಷ್ಣು. ತುಳಸಿಯ ಶಾಪದಿಂದ ಸಾಲಿಗ್ರಾಮನಾಗ್ತಾನೆ. ತುಳಸಿ ಮದುವೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಸುಖಾಂತ್ಯ ಕಾಣ್ತೀವಿ, ಜೀವನ ಅತ್ಯಂತ ಶುಭಕರವಾಗಿರುತ್ತೆ. ದಾಂಪತ್ಯ ಜೀವನವು ಸುಖ ನೆಮ್ಮದಿ ಜೀವನವನ್ನ ನಾವು ಸಾಗಿಸ್ಬೋದು. ಇದನ್ನ ಉತ್ಥಾನ ದ್ವಾದಶಿಯ 3ನೇ ದಿನ ತುಳಸಿ ಹಬ್ಬವನ್ನ ಮಾಡಲಾಗತ್ತೆ ಅಂತ ಹೇಳಬಹುದು. ಹಾಗೆ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ಆಧ್ಯಾತ್ಮಿಕ ಪ್ರಗತಿ, ಮಾನಸಿಕ ನೆಮ್ಮದಿ, ಶ್ರೇಯಸ್ಸು, ಕೀರ್ತಿ, ಪ್ರತಿಷ್ಠೆ, ಸಾಲ ತೀರುವಿಕೆ, ಆರೋಗ್ಯದಲ್ಲಿ ಸುಧಾರಣೆ ಸಾಧ್ಯ ಆಗುತ್ತೆ. ಈ ದೀಪವನ್ನ ಗೋಧೂಳಿ ಮುಹೂರ್ತದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ತಾರೆ ಅಂತ ಹೇಳ್ಬೋದು. ಇದನ್ನೆಲ್ಲ ಮಾಡಿಕೊಂಡು ನಾವು ಕೆಳಗೆ ಒಂದು ಬಟ್ಟೆಯನ್ನು ಹಾಸ್ಕೊಂಡು ಅದರ ಮೇಲೆ ತುಳಸಿ ಕಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಚ್ಛಗೊಳಿಸಿ ಇದಕ್ಕೆ ಅರಶಿನ, ಕುಂಕುಮ, ಗಂಧ ಎಲ್ಲವನ್ನ ಹಾಕಿ ಪೂಜೆಗೆ ರೆಡಿ ಮಾಡ್ಕೋಬೇಕು. ಹಾಗೆ ಕಬ್ಬಿನ ಜಲ್ಲೆ, ಬಾಳೆಕಂದು ಎಲ್ಲವನ್ನ ಕೂಡ ತೊಗೊಂಬಂದಿಟ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಬಳೆಗಳನ್ನು ಕೂಡ ಬ್ಯಾಕ್ಡ್ರಾಪ್ ಆಗಿ ನಾನು ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಡೆಕೋರೇಷನ್ ಅಂತ ಅಂದ್ಬಿಟ್ಟು ಇದೊಂದು ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಈ ಜುಮ್ಕಿಗಳೆಲ್ಲ ಏನಿರುತ್ತೋ ಹ್ಯಾಂಗ್ ಮಾಡೋಂಥದ್ದು, ಬಳೆಗಳಿಗೆ ಹ್ಯಾಂಗ್ ಮಾಡಿದ್ರೆ ನೋಡೋದಕ್ಕೆ ತುಂಬ ಅದ್ಭುತವಾಗಿರುತ್ತೆ ಹಿಂದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೇಗ ಬೇಗ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಒಂದಷ್ಟು ಫ್ರೆಂಡ್ಸು ಆತ್ಮೀಯರಿಗೆ ನಾವಿವತ್ತು ಇನ್ವೈಟ್ ಮಾಡಿದ್ದೀವಿ ಅರಿಶಿನ ಕುಂಕುಮ ತೊಗೊಂಡು ಹೋಗೋದಕ್ಕೆ. ಹಾಗೆ ತುಳಸಿಯ ವಿವಾಹವನ್ನು ಜೊತೆಯಾಗಿ ಮಾಡೋಣ ಅನ್ನೋದು ನಮಗೊಂದು ಖುಷಿ ವಿಚಾರ. ಹಾಗೆ ನೀವು ನಿಮ್ಗೆ ಇಷ್ಟ ಇದ್ದರೆ ತುಳಸಿಗೆ ಸೀರೆಯನ್ನು ಕೂಡ ಉಡಿಸ್ಬೋದು, ಒಡವೆ ಹಾಕ್ಬೋದು, ಮುಖವಾಡ ಹಾಕ್ಬೋದು. ನಾನು ಆ ಥರ ಮಾಡ್ತಿಲ್ಲ. ಹಾಗೆ ನಲ್ಲಿಕಾಯಿಯ ಕೊಂಬೆ ಏನಿದೆಯೋ ಇದನ್ನು ಕೂಡ ತುಳಸಿಯ ಅಕ್ಕಪಕ್ಕದಲ್ಲಿ ನಾವು ಈ ಥರ ನಡ್ತೀವಿ. ಹೀಗೆ ತುಳಸಿ ಅಂತಂದರೆ ಬೃಂದನ ಜೊತೆ ವಿಷ್ಣು ಅಂತಂದರೆ ನಲ್ಲಿಕಾಯಿಯ ರೆಂಬೆಗಳೇನಿಟ್ಟಿದ್ವಿ ಅದು ಈ ಥರ ಕೊಂಬೆಗಳ ರೆಂಬೆಗಳನ್ನೆಲ್ಲ ನೆಟ್ಕೊಳ್ತೀವಿ. ಈ ಥರ ಕಡ್ಡಿಗಳು ನಲ್ಲಿಕಾಯಿಯ ಗಿಡದ ಕಡ್ಡಿಯನ್ನು ಈ ಥರ ನೆಡಬೇಕು. ಹಾಗೆ ನಲ್ಲಿಕಾಯಿ ಇದ್ದರೆ ಇನ್ನೂ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಅದಾದ ನಂತರ ಕಬ್ಬಿನ ಜಲ್ಲೆ, ಹಾಗೆ ಮಾವಿನ ಎಲೆ, ಮಾವಿನ ತೋರಣ, ಹಾಗೆ ಬಾಳೆಕಂದುಗಳನ್ನೆಲ್ಲ ಇಟ್ಟು ತುಳಸಿಯನ್ನು ಈ ಥರ ಆಹ್ವಾನ ಮಾಡ್ಕೋಬೇಕು. ಆ ನಂತರ ಹೂಗಳನ್ನು ಇಟ್ಟು ನಂತರ ತುಳಸಿ ದೇವಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲ ನಾನು ಲೇಪನಿಸ್ಕೊಂಡು ನಂತರ ಬಳೆ, ಗೆಜ್ಜೆ ವಸ್ತ್ರ, ಅರಿಶಿನ ಕೊಂಬು, ಹಾಗೆ ವೀಳ್ಯದೆಲೆ ಅಡಿಕೆಯನ್ನು ಕೂಡ ಹಾಕೋಬೇಕು. ಈ ಗೆಜ್ಜೆ ವಸ್ತ್ರವನ್ನು ನಾವು ತುಳಸಿ ಜೊತೆಗೆ ನಲ್ಲಿಕಾಯಿಯ ಕೊಂಬೆಗಳನ್ನ ನೆಟ್ಕೊಂಡಿದ್ವೋ ಅದಕ್ಕೂ ಸೇರಿಸಿ ಹಾಕ್ಕೊಂಡಿದ್ದೀವಿ. ಹಾಗೆ ಫಲ ತಾಂಬೂಲ ನೀವು ಎಷ್ಟಾದರೂ ಇಡ್ಬೋದು. 5 ಥರದ ಹಣ್ಣುಗಳನ್ನು ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ನಲ್ಲಿಕಾಯಿಯ ದೀಪಗಳನ್ನು ಮಾಡ್ಕೊಳ್ಳೋಣ ಅಂತ ನಲ್ಲಿಕಾಯಿಯನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಮೇಲ್ಭಾಗದಲ್ಲಿ ಕಟ್ ಮಾಡಿ ಅದಕ್ಕೆ ತುಪ್ಪದ ಬತ್ತಿಗಳನ್ನ ಅದ್ದಿ ಅದರ ಮೇಲೆ ಇಡೋದು. ಹಾಗೆ ಅವಲಕ್ಕಿ ಪ್ರಸಾದ ತುಳಸಿ ಹಬ್ಬಕ್ಕೆ ತುಂಬಾ ವಿಶೇಷ ಅಂತ ಹೇಳ್ಬಹುದು. ಹಾಗೆ ಸ್ವಲ್ಪ ಕಬ್ಬುಗಳನ್ನೆಲ್ಲ ಕಟ್ ಮಾಡಿ ಅದನ್ನು ಹಾಕ್ಕೊಂಡು, ಹಾಗೆ ಒಣ ದ್ರಾಕ್ಷಿ, ಬಾಳೆಹಣ್ಣು, ಬೆಲ್ಲ ಅಥವಾ ಸಕ್ಕರೆ ಎಲ್ಲವನ್ನು ಹಾಕೋಬೋದು. ಹಾಲು, ಜೇನುತುಪ್ಪ, ಹಾಗೆ ಎಳ್ಳು, ಕಪ್ಪು ಕಲರ್ ಎಳ್ಳು ಇದ್ದರೆ ತುಂಬಾ ಒಳ್ಳೆಯದು. ಒಂದಷ್ಟು ಬೇಳೆ ಹೋಳಿಗೆ ಕೂಡ ದೇವರ ನೈವೇದ್ಯಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಇವತ್ತು ನಾನು. ನನ್ನ ಫ್ರೆಂಡ್ ಕೂಡ ಬೇಗ ಬಂದಳು ಸ್ವಲ್ಪ, ಹಾಗಾಗಿ ಇಬ್ಬರು ಸೇರಿಕೊಂಡು ಬೇಗ ಬೇಗ ಬೇಳೆ ಹೋಳಿಗೆನ ಮಾಡ್ಕೊಂಡ್ವಿ. ಇನ್ನೇನು ಪೂಜೆ ಸಮಯಕ್ಕೆ ಎಲ್ಲ ರೆಡಿ ಆಗಬೇಕು ಅನ್ನೋದಕ್ಕೆ ಎಲ್ಲನೂ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹಕ್ಕೆ ವಿಶೇಷ ಮಹತ್ವ ಯಾಕಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಅದರ ನಂತರ ತುಳಸಿ ಗಿಡದ ಜೊತೆಗೆ ಕೃಷ್ಣನ ಕೂಡ ತುಳಸಿ ಗಿಡದಲ್ಲಿ ಇಟ್ಟು ಆರಾಧಿಸ್ತಾರೆ. ಕೃಷ್ಣ ತುಳಸಿಯ ವಿವಾಹ ಅಂತ ಕೂಡ ಹೇಳ್ತಾರೆ, ವಿಷ್ಣು ಅವತಾರ ಅಂತ ಕೂಡ ಹೇಳ್ತಾರೆ. ಒಂದೊಂದು ಗ್ರಂಥದಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಪ್ರತಿ ಒಂದು ತುಳಸಿ ಹಬ್ಬದಲ್ಲೂ ಕೃಷ್ಣನ ಒಂದು ಪುಟ್ಟ ಫೋಟೋ, ವಿಗ್ರಹ ಏನಾದರೂ ಇಟ್ಟು ಆರಾಧನೆ ಮಾಡುವುದು ಪ್ರತೀತಿ. ಹಾಗೆ ಪೂಜೆ ಇನ್ನೇನು ಶುರು ಆಗ್ತಾ ಇದೆ, ದೀಪ ಎಲ್ಲ ಹಚ್ಚಿ ಪೂಜೆ ಶುರು ಮಾಡ್ತಾ ಇದ್ದೀನಿ. ಜೊತೆಗೆ ಕಥೆಯನ್ನು ಹೇಳ್ಕೊಂಡು ಹೋಗ್ತೀನಿ, ನೀವು ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕಥೆಯನ್ನು ಕೇಳಿ ಅಂತ ಹೇಳ್ತೀನಿ. Welcome back. Hindu ಧರ್ಮದಲ್ಲಿ ತುಳಸಿ ವಿವಾಹ ಯಾಕೆ, ಹಾಗೆ ಇದರ ಕಾರಣ ಏನು, ಪುರಾಣ ಕಥೆ ಏನು ಅಂತ ಹೇಳ್ತಾ ಇದ್ದೀನಿ. ಕಾಲನೇಮಿ ಅಂತ ರಾಕ್ಷಸ ಇರ್ತಾನೆ. ಬೃಂದ ಎಂಬ ಮಗಳಿರ್ತಾಳೆ. ಮಹಾವಿಷ್ಣುವಿನ ಪರಮ ಭಕ್ತಿ ಆಗಿರ್ತಾಳೆ ಅವಳು. ಅವಳು ರಾಕ್ಷಸನಾದ ಜಲಂಧರನನ್ನ ವಿವಾಹ ಆಗ್ತಾಳಂತೆ. ಅವಳ ಪತಿ ಜಲಂಧರ ದೇವತೆಗಳನ್ನ ಪೀಡಿಸ್ತಾನೆ, ಹಿಂಸೆ ಕೊಡ್ತಾನೆ, ಕಾಟ ಕೊಡಲು ಆರಂಭಿಸ್ತಾನೆ. ಶಿವ ಹಾಗೂ ಜಲಂಧರನ ನಡುವೆ ದೊಡ್ಡ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಜಲಂಧರ ಸೋಲೋದಿಲ್ಲ. ಆಗ ವಿಷ್ಣು ಒಂದು ತಂತ್ರವನ್ನ ಹೂಡಿಸ್ತಾನೆ. ಜಲಂಧರನ ರೂಪದಲ್ಲಿ ಬೃಂದಾಳ ಮನೆಗೆ ಬರ್ತಾನಂತೆ. ಬೃಂದ ತನ್ನ ಪತಿ ಎಂದು ತಿಳಿದು ಜಲಂಧರನ ರೂಪದಲ್ಲಿರುವ ಮಹಾವಿಷ್ಣುವನ್ನ ಸ್ಪರ್ಶಿಸ್ತಾಳಂತೆ. ತನ್ನ ಪತಿಯಲ್ಲ ಎಂದು ತಿಳಿದ ಮೇಲೆ ಬೃಂದಾಳಿಗೆ ಕೋಪ ಬರುತ್ತೆ. ಜಲಂಧರನ ರೂಪದಲ್ಲಿರುವುದು ಮಹಾವಿಷ್ಣುವೇ ಆದರೂ ಕೂಡ ನೀನು ಕಲ್ಲಾಗಿ ಹೋಗು ಅಂತ ಶಾಪವನ್ನ ನೀಡ್ತಾಳೆ ಬೃಂದ. ನಂತರ ಬೃಂದ ತನ್ನ ಪತಿವ್ರತ ಧರ್ಮಕ್ಕೆ ಕುಂದು ಬಂತೆಂದು ಭಾವಿಸ್ಕೊಂಡು ತುಂಬ ಬೇಜಾರು ಪಟ್ಕೊಂಡು ಪ್ರಾಣತ್ಯಾಗ ಮಾಡಿಬಿಡೋಣ ಅಂತ ಸಿದ್ಧಳಾಗ್ತಾಳೆ. ಆಗ ವಿಷ್ಣು ಸಾಲಿಗ್ರಾಮನ ರೂಪದಲ್ಲಿ ಶಿಲೆ ಆಗ್ತಾನಂತೆ. ಸಾಲಿಗ್ರಾಮವು ಈಗ ಕೂಡ ನೇಪಾಳದ ಗಂಡಕಿ ನದಿಯ ಬಳಿ ದೊರೆಯುತ್ತದೆ ಅಂತೆ. ಇದರಿಂದ ರಾಕ್ಷಸನಾದ ಜಲಂಧರ ತನ್ನ ಅಮರತ್ವವನ್ನು ಕಳ್ಕೊಳ್ತಾನೆ, ಶಿವನಿಂದ ಕೊಲ್ಲಲ್ಪಡ್ತಾನೆ ಅನ್ನೋದು ಒಂದು ವಾಡಿಕೆ. ಬೃಂದ ತನ್ನ ಆರಾಧ್ಯ ದೈವ ವಿಷ್ಣುವೇ ಮೋಸ ಮಾಡಿದ ಅಂತ ಹಾಗೂ ತನ್ನ ಪತಿ ಜಲಂಧರನನ್ನು ಕಳೆದುಕೊಂಡ ದುಃಖದಿಂದ ಮರಣ ಹೊಂದಬೇಕಂತ ತೀರ್ಮಾನಿಸ್ತಾಳೆ. ವಿಷ್ಣು ಅವಳ ಮರಣಕ್ಕೆ ಮುನ್ನ ಬೃಂದಾಳಿಗೆ ಒಂದು ವರವನ್ನ ದಯಪಾಲಿಸ್ತಾನಂತೆ. ಬೃಂದ ತುಳಸಿ ಎಂಬ ಹೆಸರಿನಿಂದ ಬೃಂದಳಾಗಿ ಸಾಲಿಗ್ರಾಮ ರೂಪದಲ್ಲಿ ಮಹಾನ್ ವಿಷ್ಣುವು ತುಳಸಿಯನ್ನ ವಿವಾಹ ಆಗ್ತಾನೆ ಅನ್ನೋದು ಕೂಡ ಒಂದು ನಂಬಿಕೆ. ತುಳಸಿಯ ವಿವಾಹದಲ್ಲಿ ತುಳಸಿಯ ರೂಪದಲ್ಲಿ ಬೃಂದ ಇರ್ತಾಳೆ ಅನ್ನೋದು ನಂಬಿಕೆ. ಹಾಗೆ ಬೃಂದಾಳಿಗೆ ಶ್ರೇಷ್ಠತೆಯನ್ನು ದಯಪಾಲಿಸೋದಕ್ಕೆ ಮಹಾವಿಷ್ಣುವಿನ ಹಾಗೆ ತುಳಸಿಯ ವಿವಾಹವನ್ನ ನೆರವೇರಿಸ್ತಾರೆ ತುಳಸಿ ಹಬ್ಬದಲ್ಲಿ. ಇದು ತುಂಬಾ ಬಹಳ ಮಹತ್ವವನ್ನ ಹೊಂದಿದೆ ಅಂತ ಹೇಳ್ಬೋದು. ತುಳಸಿ ಪೂಜೆಯಲ್ಲಿ ವಿಷ್ಣು ಪೂಜೆ ಸಲ್ಲಿಸೋದ್ರಿಂದ ಶುಭ ಫಲ ನಮಗೆ ದೊರಕುತ್ತೆ ಅನ್ನೋದು ಕೂಡ ನಂಬಿಕೆ. ಪುರಾಣ ಕಥೆಗಳ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಶುಕ್ಲ ಪಕ್ಷದ 12ನೇ ದಿನ ತುಳಸಿಯ ವಿವಾಹ ವಾರ್ಷಿಕೋತ್ಸವವನ್ನ ಮಾಡಲಾಗುತ್ತೆ. ಹಾಗೆ ತುಳಸಿಗೆ ನಲ್ಲಿಕಾಯಿಯ ದೀಪ ಆರಾಧನೆಯನ್ನ ಸಲ್ಲಿಸಲಾಗುತ್ತೆ. ನನ್ನ ಪ್ರೀತಿಯ ಆತ್ಮೀಯ ಗೆಳೆಯರು ಎಲ್ಲರೂ ಕೂಡ ಬಂದಿದ್ರು. ಪ್ರತಿಯೊಬ್ಬರು ಜೊತೆಯಲ್ಲಿ ಸೇರ್ಕೊಂಡು ನಲ್ಲಿಕಾಯಿಯ ಆರಾಧನೆಯನ್ನ ಮಾಡಿದ್ವಿ, ಹಾಡುಗಳನ್ನ ಹಾಡಿದ್ವಿ ಅಂತ ಹೇಳ್ಬೋದು. ಹಾಗೆ ಬಂದಿರೋ ಮಕ್ಳುಗಳು ಎಲ್ಲರೂ ಕೂಡ ನಲ್ಲಿಕಾಯಿಯ ಆರಾಧನೆ ಮಾಡಿ ದೇವರಿಗೆ ದೀಪಗಳನ್ನ ಹಚ್ಚಿ ನಾವಿವತ್ತು ತುಂಬಾ ಚೆನ್ನಾಗಿ ಮನೆಯಲ್ಲಿ ಸಿಂಪಲ್ ಆಗಿ ಸಂಭ್ರಮದಿಂದ ದೇವಿಗೆ, ತುಳಸಿ ಮಾತೆಗೆ ಆರಾಧನೆ ಪೂಜೆಯನ್ನ ಸಲ್ಲಿಸಿದ್ವಿ ಅಂತ ಹೇಳ್ಬಹುದು. ಹಾಗೆ ಕೃಷ್ಣನನ್ನ ಕೂಡ ತೋರಿಸ್ತಾ ಇದ್ದೀನಿ. ಕೃಷ್ಣನನ್ನ ಕೂಡ ಆರಾಧನೆಯನ್ನ ಮಾಡಿದ್ವಿ. ತುಂಬಾನೇ ಖುಷಿ ಆಯ್ತು. ನಾವು ಈ ಸೆಲೆಬ್ರೇಟ್ ಏನ್ ಮಾಡಿದ್ವೋ, ಆರತಿಯನ್ನ ಏನ್ ಬೆಳಗಿದ್ವೋ, ಕರೆಕ್ಟು ಸಮಯಕ್ಕೆ ದೇವರೇ ಹಾಕಿರೋ ಥರ ನಾವು ಆರತಿ ಮಾಡೋ ಸಾಂಗೇ ಬಂದಿತ್ತು. ತುಂಬ ಖುಷಿ ಆಯಿತು. ಬಟ್ ಅದನ್ನೆಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ, ಕಾಪಿರೈಟ್ ಇಶ್ಯೂಸ್ ಆಗುತ್ತೆ ಅನ್ನೋ ಕಾರಣದಿಂದ ಎಲ್ಲವನ್ನ ಮ್ಯೂಟ್ ಮಾಡಿದ್ದೀನಿ. ಇಷ್ಟೆಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಕೆಂಪಾರತಿ ಮಾಡಿ ಮಹಾಮಂಗಳಾರತಿ ಮಾಡಿಕೊಂಡು ಎಲ್ಲನೂ ಆದಮೇಲೆ ಒಂದಷ್ಟು ಸಮಯ ಜೊತೆ ಕೂತ್ಕೊಂಡು ಮಾತಾಡಿಕೊಂಡು ಕೂತಿದ್ವಿ. ತುಂಬಾ ಚೆನ್ನಾಗಿತ್ತು. ನಾನು ಕರೆದಿರೋದ್ರಲ್ಲಿ ಒಂದಿಬ್ಬರು ಬರೋಕ್ಕಾಗಿರಲಿಲ್ಲ, ಅದು ಬಿಟ್ಟು ಎಲ್ಲರೂ ಬಂದಿದ್ದರು ಅಂತ ಹೇಳ್ಬೋದು. ಅದಾದ ನಂತರ ತುಪ್ಪದ ಆರತಿಯನ್ನು ಮಾಡಿಕೊಂಡೆ, ಮಂಗಳಾರತಿ ಇದೆಲ್ಲ ಮುಗಿಸ್ಕೊಂಡು ಕೊನೆಯಲ್ಲಿ ಕೆಂಪಾರತಿ ಎಲ್ಲನೂ ಮಾಡಿಕೊಂಡು ಬಂದಿರೋ ಸುಮಂಗಲಿಯರಿಗೆ ಅಂದರೆ ಮುತ್ತೈದೆಯರಿಗೆ ಮತ್ತು ಪ್ರಸಾದ ಹಾಗೆ ಅರಿಶಿನ ಕುಂಕುಮವನ್ನೆಲ್ಲ ಕೊಡಬೇಕಲ್ಲ, ಅದಕ್ಕೆ ಕೆಂಪಾರತಿ ಎಲ್ಲ ಮುಗಿಸ್ಕೊಂಡ ನಂತರ ಎಲ್ಲರೂ ಕೂಡ ದೇವರಿಗೆ ಅಕ್ಷತೆಯನ್ನು ಹಾಕಿ ಅವರ ಪ್ರಾರ್ಥನೆಯನ್ನು ಕೇಳಿಕೊಂಡು ಖುಷಿ ಖುಷಿಯಾಗಿ ದೇವರನ್ನು ಆರಾಧನೆ ಮಾಡಿದ್ರು. ಇದಾದ ನಂತರ ಎಲ್ಲರಿಗೂ ಅರಿಶಿನ ಕುಂಕುಮವನ್ನು ಕೊಟ್ಟೆ ಅಂತ ಹೇಳ್ಬೋದು. ಹಾಗೆ ಬಂದಿರೋ ಮಕ್ಕಳು ಎಲ್ಲರೂ ಖುಷಿ ಖುಷಿಯಾಗಿ ಪೂಜೆಯನ್ನು ಸೆಲೆಬ್ರೇಟ್ ಮಾಡಿದ್ವಿ ಜೊತೆ ಜೊತೆಯಾಗಿ. ಹಬ್ಬಗಳು ಇನ್ನೂ ಸ್ವಲ್ಪ ಕಾಲಗಳು ಕಡಿಮೆನೇ ಅಂತ ಹೇಳ್ಬೋದು. ಅಂದರೆ ಕಾರ್ತಿಕ ಮಾಸದ ಸೋಮವಾರ ಮಾತ್ರ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋರು ಹಚ್ಬೋದು, ಈ ಥರ ಇರುತ್ತೆ. ಬಿಟ್ಟರೆ ಮನೆಯಲ್ಲಿ ಸೆಲೆಬ್ರೇಟ್ ಮಾಡುವಂಥ ಹಬ್ಬಗಳು ಇನ್ನೂ ಸ್ವಲ್ಪ ಕಡಿಮೆ. ಇನ್ನೇನು ಚಳಿ ಕೂಡ ಶುರುವಾಯಿತು. ಧನುರ್ಮಾಸದಲ್ಲಿ ಮತ್ತೆ ದೇವಸ್ಥಾನಕ್ಕೆ ಹೋಗೋದು ಅದು ಇದು ಕಾರ್ಯಕ್ರಮ ಶುರುವಾಗುತ್ತೆ. ಅದಾದ ನಂತರ ಬಂದಿರೋ ಸುಮಂಗಲಿಯರಿಗೆ ಪ್ರಸಾದವನ್ನು ಹಂಚಿದ್ವಿ ಅಂತ ಹೇಳ್ಬೋದು. ಅವಲಕ್ಕಿ ಪ್ರಸಾದ, ಹೋಳಿಗೆ ಪ್ರಸಾದ ಎಲ್ಲವನ್ನ ಕೊಟ್ವಿ. ದೇವರ ವಿವಾಹ ಮಹೋತ್ಸವ ಮಾಡಿ ಪ್ರಸಾದ ಹಂಚೋದ್ರಿಂದ ಕೂಡ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ಆಗಲೇ ಬಂದಿರೋರು ಸುಮಂಗಲಿಯರಿಗೆ ಖುಷಿಯಾದರೆ ದೇವರು ಕೂಡ ಖುಷಿ ಪಡ್ತಾಳೆ ಅನ್ನೋದು ಕೂಡ ಒಂದು ವಾಡಿಕೆ ಅಂತ ಹೇಳ್ಬೋದು. ಇದು ನಾನು ತುಂಬ ವರ್ಷಗಳಿಂದ ಮಾಡ್ತಿದ್ದೀನಿ. ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗಿಂದನೂ ಇದೇ ಥರ ನಡ್ಸ್ಕೊಂಡ್ ಬರ್ತಿದ್ವಿ. ಅಲ್ಲಿ ಇನ್ನೂ ಜೋರಾಗೇ ಮಾಡ್ತೀವಿ ಅಂತ ಹೇಳ್ಬೋದು. ಎಲ್ಲಾನು ಖುಷಿ ಖುಷಿಯಾಗಿ ದೇವಿಯ ಪೂಜೆ ಆರಾಧನೆ ನಡೀತು. ಇವತ್ತಂತೂ ತುಂಬಾ ಖುಷಿ ಆಯಿತು. ದೇವಸ್ಥಾನಕ್ಕೊಂದು ಹೋಗೋದಕ್ಕೆ ತಡವಾಯಿತು ಅಂತ ಹೇಳ್ಬೋದು. ಅಂದರೆ ಹೋಗೋ ಟೈಮ್ ಆಗಲಿಲ್ಲ. ಯಾಕಂದರೆ ಸತಿ 7 ಗಂಟೆ ಮೇಲೆ ತುಳಸಿ ಹಬ್ಬ ಬಂದಿದ್ದರಿಂದ ಮನೆಯಲ್ಲೇ ಖುಷಿ ಖುಷಿಯಾಗಿ ಸ್ನೇಹಿತರ ಜೊತೆ, ಫ್ಯಾಮಿಲಿ ಜೊತೆ, ಬಂಧು ಮಿತ್ರರ ಜೊತೆ ಮಾಡ್ಕೊಂಡಿದ್ರೆ ಒಂದು ದೊಡ್ಡ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ನಮ್ಮನೆ ತುಳಸಿ ಹಬ್ಬ ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ? ನಿಮ್ಮನೇಲಿ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ಮಾಡಿರೋ ತುಳಸಿ ಪೂಜೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಮುಂದಕ್ಕೂ ಅಂತ ಕೇಳ್ಕೊತೀನಿ. ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ ಅಂತ ಕೂಡ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದಾದ ನಂತರ ನಮ್ಮದು ಗರ್ಲ್ಸ್ ಗ್ಯಾಂಗ್ ಯಾವತ್ತೂ ಅಷ್ಟೇ ಒಂದಷ್ಟು ಫೋಟೋಸ್ ಅಂತೂ ನಮಗಿರಲೇಬೇಕು. ಎಲ್ಲೇ ಹೋದ್ರೂ ನಾವೆಲ್ಲರೂ ತುಳಸಿ ಗಿಡದ ಜೊತೆ ನಿಂತ್ಕೊಂಡು ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು ಫೋಟೋಸ್ ಎಲ್ಲ ತೊಗೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಫೋಟೋಸು ವೀಡಿಯೋಸು ಮಾಡಿಕೊಂಡು ಆರಾಧನೆ ಮಾಡಿಕೊಂಡು ದೀಪ ಹಚ್ಚುವಾಗ ಎಲ್ಲರೂ ಸೇರಿಕೊಂಡು ಮಾಡಿದಂಥ ಹಬ್ಬ ತುಂಬ ಮನಸ್ಸಿನಲ್ಲೇ ಉಳಿಯುತ್ತೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.